ನಮಸ್ಕಾರ ವೀಕ್ಷಕರೇ, SUM CRATERS ಚಾನೆಲ್ಗೆ ಸ್ವಾಗತ.
ಇಂದಿನ ವಾಸ್ತು ಟಿಪ್ಪಿನಲ್ಲಿ ನಾವು ಬಹುಪಾಲು ಮನೆಯವರು ಎದುರಿಸುತ್ತಿರುವ ಸಾಮಾನ್ಯ ಸಮಸ್ಯೆ ಹಣದ ಕೊರತೆ ಅಥವಾ ಹಣ ಬರುತ್ತಿಲ್ಲ, ಉಳಿಯುತ್ತಿಲ್ಲ ಎಂಬ ಸಮಸ್ಯೆಗೆ ವಾಸ್ತುಶಾಸ್ತ್ರ ಆಧಾರಿತ ಪರಿಹಾರಗಳನ್ನು ನೋಡೋಣ. ಹಣಕಾಸಿನ ಸ್ಥಿರತೆಯ ಮೇಲೆ ಮನೆಯ ದಿಕ್ಕು, ಕೋಣೆಗಳ ಸ್ಥಾನ, ಧನವನ್ನು ಇಡುವ ಸ್ಥಳ ಇವುಗಳೆಲ್ಲ ಅತಿ ಮುಖ್ಯ ಪಾತ್ರ ವಹಿಸುತ್ತವೆ. ಹಣದ ಸಮಸ್ಯೆಗೆ ಕಾರಣವಾಗುವ ವಾಸ್ತು ದೋಷಗಳು. ಮೊದಲನೆಯದು ದಕ್ಷಿಣ ದಿಕ್ಕಿನ ಅವ್ಯವಸ್ಥೆ. ದಕ್ಷಿಣ ದಿಕ್ಕು ಶಕ್ತಿ, ಶ್ರಮ, ಸ್ಥಿರತೆ, ಸಂಪತ್ತಿಗೆ ಸಂಬಂಧಿಸಿದ ದಿಕ್ಕು. ಇಲ್ಲಿ ತ್ಯಾಜ್ಯ ವಸ್ತುಗಳು, ಜಂಕ್ ಹಾಕುವುದು, ಶೌಚಾಲಯ ಇಡುವುದು ಹಣದ ಹಿನ್ನಡೆ ತರಬಹುದು. ಎರಡನೆಯದು ಉತ್ತರ ದಿಕ್ಕಿನ ತಡೆ. ಉತ್ತರದ ದಿಕ್ಕು ಧನದ ಪ್ರವಾಹದ ದಿಕ್ಕು. ಈ ದಿಕ್ಕಿನಲ್ಲಿ ದೊಡ್ಡ ಗೋಡೆಯಾದರೂ ಇರಬಾರದು. ಗಾಜಿನ ಕಿಟಕಿ ಅಥವಾ ಬಿಳಿ ಬಣ್ಣದ ಓಲೆಗಳು ಉತ್ತಮ. ಮೂರನೆಯದು ದಕ್ಷಿಣ ಪಶ್ಚಿಮ ಗೋಡೆ ಖಾಲಿ ಅಥವಾ ಅಶುದ್ಧ. ಇದು ಕುಟುಂಬದ ಸ್ಥಿರತೆ ಮತ್ತು ಹಣದ ಸೇಫ್ ಸ್ಥಳ. ಇಲ್ಲಿಗೆ ಗಣೇಶ ಅಥವಾ ಲಕ್ಷ್ಮೀ ದೇವಿಯ ಚಿತ್ರ ಇರಿಸಿದರೆ ಉತ್ತಮ. ನಾಲ್ಕನೆಯದು ಅಕ್ರಮವಾಗಿ ಹಣ ಇಡುವುದು. ಲಾಕರ್ ಅಥವಾ ಹಣದ ಬುಟ್ಟಿ ಉತ್ತರ ದಿಕ್ಕಿನ ಕಡೆ ಮುಖವಾಗಿರದಿದ್ದರೆ ಹಣ ಉಳಿಯುವುದಿಲ್ಲ. ಶ್ರಮವಿಲ್ಲದ ಪರಿಹಾರಗಳು, ಸರಳ ವಾಸ್ತು ಟಿಪ್ಸ್. ಒಂದನೆಯದು, ಮನೆಯ ಪ್ರವೇಶಿಸುವ ದಿಕ್ಕು ಸ್ವಚ್ಛವಾಗಿರಲಿ. ಬಾಗಿಲಿಗೆ ಬಿಳಿ ತೋರಣ ಅಥವಾ ಕರ್ಪೂರದಿಂದ ತೋಳ ಹೊದಿಸಿ. ಎರಡನೆಯದು, ದಕ್ಷಿಣ ಪಶ್ಚಿಮ ಕೋಣೆಯಲ್ಲಿ ಲಾಕರ್ ಇರಿಸಿ. ಲಾಕರ್ ಉತ್ತರ ದಿಕ್ಕಿಗೆ ಮುಖವಾಗಿರಲಿ. ಮೂರನೆಯದು, ಲಾಕರ್ ಒಳಗೆ ಧನದೇವಿ ಲಕ್ಷ್ಮಿ ಅಥವಾ ಕುಬೇರನ ಚಿತ್ರ ಇಡಿ. ನಾಲ್ಕನೆಯದು, ಪೂಜಾ ಕೋಣೆಯಲ್ಲಿ ಪ್ರತಿದಿನವೂ ವಿಷ್ಣು ಲಕ್ಷ್ಮಿ ಸ್ತೋತ್ರ ಪಠಣೆ ಮಾಡಿ. ಐದನೆಯದು, ಮನೆಯ ಉತ್ತರ ದಿಕ್ಕು ಬಿಳಿಯಾಗಿರಲಿ. ಗಾಜಿನ ಕಿಟಕಿ, ಬೆಳಕಿನ ಹರಿವು ಇರಲಿ. ಆರನೆಯದು, ದುರ್ಬಲ ಬಿದ್ದ ಚಿಲುಮೆ, ಬಟ್ಟಲು, ಪೀಠೆಗಳು ತಕ್ಷಣ ತೊಡೆದು ಹಾಕಿ. ಏಳನೆಯದು, ಮನೆಯೊಳಗೆ ಬಿಲ್ಲು, ಮಡಿಲಿನ ದೇವತೆ ಚಿತ್ರಗಳನ್ನು ಉತ್ತರ ದಿಕ್ಕಿನಲ್ಲಿ ಇಡಿ. ನಿಮಗೆ ಒಂದು ಕಿವಿ ಮಾತು, ಧನವೃದ್ಧಿಗೆ ಶ್ರದ್ಧೆಯ ಟಿಪ್ಸ್. ಪ್ರತಿಯೊಂದು ಶುಕ್ರವಾರ ಲಕ್ಷ್ಮೀ ದೀಪ ಬೆಳಗಿಸಿ ಸ್ತೋತ್ರ ಪಠಣ ಮಾಡಿ. ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ತುಳಸಿ ಗಡ್ಡೆ ಇಟ್ಟು ದೇವಿ ಪೂಜಿಸಿ. ಮನೆಯೊಳಗೆ ಚಿನ್ನದ ಬಣ್ಣದ ಕವರಿನಲ್ಲಿ ನಾಣ್ಯಗಳೊಂದಿಗೆ ಧನಲಕ್ಷ್ಮಿ ಯಂತ್ರ ಇಡಬಹುದು. ಈಗ ಜನರು ಕೇಳುವ ಪ್ರಶ್ನೆಗಳು: ನಾನೆಷ್ಟೇ ಕೆಲಸ ಮಾಡುತ್ತಾ ಇದ್ದೇನೆ, ಆದರೆ ಹಣ ಉಳಿಯುತ್ತಿಲ್ಲ. ಬ್ಯಾಂಕಿನಲ್ಲಿ ಬಾಕಿ, ಹೂಡಿಕೆ ಇಲ್ಲ, ಏನು ತಪ್ಪಾಗ್ತಾ ಇದೆ? ಧನದೇವಿ ಆಶೀರ್ವಾದ ಬೇಗ ತರಲು ಏನು ಮಾಡಬೇಕು? ಇವುಗಳಿಗೆ ಉತ್ತರ ವಾಸ್ತುವಿನಲ್ಲಿ ಇದೆ. ನಿಮ್ಮ ಮನೆ ಪ್ಲಾನ್ ಪರಿಶೀಲಿಸಿ, ಈ ಟಿಪ್ಸ್ ಅನುಸರಿಸಿ. ಕೊನೆಗೆ, ವಾಸ್ತುಶಾಸ್ತ್ರ ನಿಮ್ಮ ಶ್ರಮಕ್ಕೆ ಶಕ್ತಿ ನೀಡುವ ಮಾರ್ಗ. ಹಣದ ಆಮದು ಮಾತ್ರವಲ್ಲ, ಹಣ ಉಳಿಯುವುದು ಮುಖ್ಯ. ಅದರ ಶಕ್ತಿ ನಿಮ್ಮ ಮನೆಯ ಪ್ರತಿ ಕೋಣೆಯ ಶುದ್ಧತೆ, ದಿಕ್ಕು ಮತ್ತು ಸ್ಥಿರತೆಗೆ ಅವಲಂಬಿತವಾಗಿರುತ್ತದೆ. ನಿಮ್ಮ ಮನೆಯ ಪ್ಲ್ಯಾನ್ ಕಳಿಸಿ, ಉಚಿತ ಮಾರ್ಗದರ್ಶನ ಪಡೆಯಿರಿ. ಈ ವಿಡಿಯೋ ಉಪಯುಕ್ತವಾಯಿತೇ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್‌ಸ್ಕ್ರೈಬ್ ಮಾಡಿ. @HUMCreators YouTube ಚಾನಲ್ನಲ್ಲಿ ಮುಂದಿನ ಟಿಪ್ಸ್: ಮನೆಯೊಳಗಿನ ದೋಷ ನಿವಾರಣಾ ಉಪಾಯಗಳು, ಸೌಖ್ಯ ಆರೋಗ್ಯಕ್ಕೆ ಅನುಕೂಲವಾದ ದಿಕ್ಕುಗಳು, ಮನೆ ಕಟ್ಟುವ ಮುನ್ನ 5 ಪ್ರಮುಖ ವಿಚಾರಗಳು. ಧನ್ಯವಾದಗಳು. ನಿಮ್ಮ ಮನೆ ಸಂಪತ್ತಿನ ಕೇಂದ್ರವಾಗಿರಲಿ.